ಅಮೃತ, ನೋಡಿದೆಯಾ ಆ ಸೃಷ್ಟಿಕರ್ತನ ವಿಧಿ ನಿಯಮವನ್ನ? ಎಲ್ಲೋ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲಿಂದಲೋ ಎಲ್ಲಿಗೋ ಸೇರಿಸ್ತಾನೆ. ನಾನೊಬ್ಬ ಅನಾಥನಾಗಿ ಬೆಳೆದ್ರು ನನಗೆ ಜೀವನ ಕೊಟ್ಟಿದ್ದು ಆ ಹತ್ತೂರು ಒಡೆಯ, ಅದು ಅದು ನಿಮ್ಮ ತಂದೆ. ನಾನು ಪ್ರೀತಿ ಮಾಡುತ್ತಿರುವ ಹುಡುಗಿ ಅಮೃತ. ಆ ಅಮೃತ ನನ್ನ ದೇವರ ಮಗಳು. ನಾನೀಗೇನ್ ಮಾಡ್ಲಿ? ಆ ದೇವರ ನಿರ್ಣಯ ಒಂಥರ ಜಗತ್ ವಿಸ್ಮಯ ಅಲ್ವಾ ಅಮೃತ?
ರಾಕೇಶ್, ಏನಕ್ಕೆ ಈ ಥರ ಒಗ್ಗಟ್ಟಾಗಿ ಮಾತಾಡ್ತಾ ಇದ್ದೀರಾ? ಹ್ಞೂ, ನಾನು ತಿನ್ನೋ ಅನ್ನದಲ್ಲೂ ಒಂದೊಂದು ಅಂಗ್ಳದಲ್ಲೂ ನಮ್ಮ ಹೆಸರಿದ್ದೇ ಇರುತ್ತಲ್ವಾ? ಆದರೆ ನಮ್ಮ ಪ್ರೀತಿಯ ಸಾಗರದಲ್ಲಿ ನೀವು ನನಗೆ ಹಣೆಯಲ್ಲಿ ಬರ್ದಿರ್ಬೇಕಾದ್ರೆ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ?
ಅಮೃತ, ಆಕಾಶದಲ್ಲಿ ಹೊಳೆಯುವ ಹುಣ್ಣಿಮೆಯ ಚಂದ್ರನನ್ನು ನೋಡಿ ದೂರದಿಂದಲೇ ಸಂತೋಷ ಪಡಬೇಕು ಅಷ್ಟೇ. ಈ ಜಗ ಸೃಷ್ಟಿಯಲ್ಲಿ ಆಕಾಶ ಭೂಮಿ ಒಂದಾಗಲು ಸಾಧ್ಯನಾ? ಆಕಾಶ ಎಲ್ಲಿ, ಭೂಮಿಯಲ್ಲಿ? ಹೀಗೆ ನಮ್ಮ ಇಬ್ಬರ ಪ್ರೀತಿಯೂ ಕೂಡ. ನೀನು ಆಕಾಶ ಆದ್ರೆ ನಾನು ಭೂಮಿ. ನಾವು ಒಬ್ಬರನ್ನೊಬ್ಬರು ಸೇರಿ ಈ ಪ್ರೀತಿಯನ್ನು ಉಳಿಸಿಕೊಳ್ಳಲು ಸಾಧ್ಯವೇ ಇಲ್ಲ.
ರಾಕೇಶ್, ನೀವು ಇಷ್ಟೆಲ್ಲ ಮಾತಾಡಕ್ಕೆ ಹೋಗ್ಬೇಡಿ. ನಮ್ಮ ಪ್ರೀತಿ ಬೆಳೆಸೋದಕ್ಕೆ ಜಗತ್ತು ಸೃಷ್ಟಿನೇ ಸಾಕು. ಆದರೆ ನೀವು ಒಪ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ ರಾಕೇಶ್. ಪ್ಲೀಸ್ ರಾಕೇಶ್.
ಅಮೃತ, ಆ ದೇವರ ನಿರ್ಣಯದ ಮುಂದೆ ನಮ್ಮ ನಿರ್ಧಾರಗಳು ಏನೂ ಅಲ್ಲ. ನನ್ನ ಜೀವನ ರೂಪಿಸಿದ ಆ ಒಡೆಯರ ಆಶೀರ್ವಾದ ಒಪ್ಪಿಗೆ ಸಿಕ್ಕಿದ ಮೇಲೆ ನನ್ನ ನಿನ್ನ ಮಿಲನ. ಆ ಮಿಲನಕ್ಕಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುವ, ಸರಿನಾ?
ಓಹೋ, ಜೋಡಿ ಹಕ್ಕಿಗಳು ಪಿಸುಮಾತು ಆಡುತ್ತಿರುವ ಹಾಗಿದೆ. ಈ ಸಮಯದಲ್ಲಿ ನನ್ನ ಆಗಮನ ತೊಂದರೆಯಾಗಿದ್ದರೆ ಕ್ಷಮಿಸಬೇಕು.
ಅಣ್ಣ, ಅಂಥದ್ದೇನಿಲ್ಲ ಅಣ್ಣ, ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ವಿ ಅಷ್ಟೇ ಅಣ್ಣ.
ಅದು ಸಾಧ್ಯ ಆಗುತ್ತದೆ. ಇದು ಸತ್ಯ ಪರೀಕ್ಷೆ. ನಮ್ಮ ಅಣ್ಣ ಆದರ್ಶನಿಗೆ ಅವನ ತಪ್ಪಿನ ಅರಿವು ಅವನಿಗಾಗಿ ನಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತಾನೆ. ಆ ಸೂಚನೆ ನನ್ನಲ್ಲಿ ತೋರುತ್ತಿದೆ ಅಮ್ಮ.
ಸಾಗರ್ ಅವರೇ, ನಾನು ಕೂಡ ಅದೇ ನಿರೀಕ್ಷೆಯಲ್ಲೇ ಇದ್ದೀನಿ. ಹತ್ತು ಊರಿನ ಒಡೆಯರಾಗಿರುವ ಒಡೆಯರ ಕುಟುಂಬಕ್ಕೆ ಆವರಿಸಿರುವ ಕತ್ತಲೆಯ ಕಾರ್ಮೋಡ ಕೆರಗಿ ಬೆಳಕಿನ ಕಿರಣಗಳು ಬೆಳಗಿ ಆ ಮನೆ ನಂದಾದೀಪ ಆಗಬೇಕು. ಅದೇ ನನ್ನ ಆಸೆ.
ರಾಕೇಶ್, ನೀವು ತುಂಬಾ ಹೃದಯವಂತರು. ನೀವು ನಮ್ಮ ಕುಟುಂಬದ ಮೇಲೆ ಇಟ್ಟಿರುವ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯನೇ ಇಲ್ಲ. ನೀವು ಈ ಯುಗದ ಅವತಾರ ಪುರುಷ. ಈ ಅವತಾರ ಪುರುಷನನ್ನು ಪ್ರೀತಿ ಮಾಡುತ್ತಿರುವ ನನ್ನ ತಂಗಿಯೇ ಭಾಗ್ಯವಂತಳು.
ಹೌದು ಅಣ್ಣ, ನೀನು ಹೇಳ್ದಂಗೆ ನಾನು ತುಂಬ ಅದೃಷ್ಟವಂತೆ. ಯಾಕೆಂದರೆ ನಿನ್ನಂಥ ಅಣ್ಣನ ಪಡೆದಿದ್ದೀನಿ, ರಾಕೇಶನಂತ ಪ್ರೀತಿನ ಪಡೆದಿದ್ದೀನಲ್ವಾ, ಅದಕ್ಕೆ.
ನೋಡಿ, ಎಲ್ಲರ ಆಸೆ ಈಡೇರುವ ಸಮಯ ಬೇಗ ಬರುತ್ತೆ. ಈಗ ಬನ್ನಿ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.
ಸರಿ ಅಮ್ಮ, ಬನ್ನಿ ಹೊರಡೋಣ.